ಯಾವುದೇ ಪರಿಸ್ಥಿತಿಯಲ್ಲೂ ನಾವು ಚಿಂತೆ ಮಾಡಬಾರದು, ಏಕೆಂದರೆ ಭಗವಂತನಿದ್ದಾನೆ. ಯಾವುದೇ ಪರಿಸ್ಥಿತಿಯಲ್ಲೂ ನಾವು ಹೆದರಬಾರದು, ಏಕೆಂದರೆ ಭಗವಂತನಿದ್ದಾನೆ. ಯಾವುದೇ ಪರಿಸ್ಥಿತಿಯಲ್ಲೂ ನಾವು ದುಃಖ ಪಡಬಾರದು, ಏಕೆಂದರೆ ಭಗವಂತನಿದ್ದಾನೆ. ತನ್ನ ಸಂಕಲ್ಪದಿಂದ ಒಂದು ಕ್ಷಣದಲ್ಲಿ ಇಡೀ ಬ್ರಹ್ಮಾಂಡವನ್ನೇ ರಚಿಸುವ ಆ ದೇವರು ನನಗೇ ಯಾಕೆ ಕಷ್ಟ ಕೊಡ್ತಾನೆ, ನನಗೇ ಯಾಕೆ ದುಃಖ ಕೊಡ್ತಾನೆ? ದೇವರು ನನ್ನ ಸಲುವಾಗಿ ಹೊಸ ಸೃಷ್ಟಿಯನ್ನೇ ರಚಿಸುತ್ತಾನೆ ಅಂದ ಮೇಲೆ ಅವನು ನನಗೆ ದುಃಖವನ್ನು ಕೊಟ್ಟರೂ ಸಹ ಅದು ನನ್ನ ಒಳ್ಳೆಯದಕ್ಕೆ ಆಗಿರುತ್ತೆ. ಯಾಕೆಂದರೆ ಅವನು ಮಂಗಲ ಭವನ ಮಂಗಲಕಾರಿ ಇದ್ದಾನೆ. ಅದಕ್ಕೆ ಅವನು ಒಳ್ಳೆಯದನ್ನೇ ಮಾಡುತ್ತಾನೆ ಎಂದು ನಂಬಿ ಆನಂದವಾಗಿರೋಣ. ನಮ್ಮ ದುಃಖವನ್ನು ಕಡಿಮೆ ಮಾಡಿ ಅಂತ ಯಾರ ಸಹಾಯವನ್ನು ಕೇಳಬೇಡಿ. ಇಲ್ಲಿ ನಡೆಯುತ್ತಿರುವುದು ಎಲ್ಲ ಅವನ ಇಚ್ಛೆಯಂತೆ. ಇಲ್ಲಿ ನಮ್ಮದೇನೂ ಇಲ್ಲ. ಅವನು ಸೂತ್ರಧಾರಿ, ನಾವೆಲ್ಲ ಪಾತ್ರಧಾರಿಗಳು ಅಷ್ಟೇ.